ನಿಮಗೆ ಒಂದು ಅಧಿಕಾರ ಸಿಕ್ಕಿದೆ ಅಂದರೆ ವಸೂಲಿ ಮಾಡೋಕ್ಕಲ್ಲ, ಜನಸೇವೆ ಮಾಡೋಕ್ಕೆ, ತ್ಯಾಗ, ಬಲಿದಾನ. ಅದಾದರೆ ಮಾತ್ರ ನಿಮ್ಮ ನಾಲ್ಕು ಐದು ಜನ್ರೇಷನ್ನು ಇಂಥ ಅಧಿಕಾರಿ, ನಿಮ್ಮ ಪಿ ಒನ್ ಇರಲಿ, ತಹಸೀಲ್ದಾರ್ ಇರಲಿ, ಪ್ರೈಮ್ ಮಿನಿಸ್ಟರ್ ಯಾರೇ ಇರಲಿ, ಇಂಥ ಅಧಿಕಾರಿ ಇದ್ದ ಅಂದರೆ ನಿಮ್ಮ ಜನರೇಷನ್ ಐದು ಜನ್ರೇಷನ್ನು ನಿಮ್ಮ ಹೆಸರು ಜೀವನ ಮಾಡ್ಕೊಂಡು ಹೋಗ್ಬಿಡುತ್ತೆ. ನೀವು ಕರಪ್ಟ್ ಆಫೀಸರ್ ಅಂದರೆ ಇಲ್ಲಿಗೆ ನಿಮ್ಮ ಜನ್ರೇಷನ್ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಅಂಥದ್ದು ಬೇಕಾ ನಮಗೆ? ಜೊತೆಗೆ ಎಲ್ಲ ಸಮಾಜನೂ ಒಳ್ಳೇದಲ್ಲ. ನಮ್ಮಲ್ಲಿ ಏನಾಗಿದೆ, ಕೆಲವು ಸಂಘಗಳು ಉಟ್ಕೊಂಡ್ಬಿಟ್ಟವೆ. ದೇಶ ಸೇವೆ ಮಾಡೋಕ್ಕೆ ಉಟ್ಕೊಂಡ್ರೆ ಸಂತೋಷ ಪಡ್ತೀನಿ ನಾನು. ಸ್ವಸೇವಾ, ರೈಟ್ ಟು ಇನ್ಫಾರ್ಮೇಷನ್ ಆಕ್ಟಿವಿಸ್ಟ್ ಜಾಸ್ತಿ ಆಗ್ಬಿಟ್ಟವ್ರೆ. ಅವರು ಆಫೀಸರ್ ಒಳ್ಳೆ ಆಫೀಸರ್ ಹೋಗೋದು, ಅದು ಒಂದು ಕೊಡೋದು. ಇದೇ ಡಿಸ್ಟಿಕಲ್ಲಿ ನಾನು ನೋಡಿದೆ, ತಹಸೀಲ್ದಾರ್ ಯಾರಾದ್ರೂ ನಿಮಗೇನಾಗಬೇಕು, ನೀನು ಯಾರು ಮದುವೆ ಆಗಿದೆಯಾ, ಅವನ ಜಾತಿ ಯಾವುದು, ಇದು ಯಾವ ಇದು ಯಾರಿಗೆ ಬೇಕು ಇವ್ರಿಗೆ? ಪರ್ಸನಲ್ ಇನ್ಫಾರ್ಮೇಷನ್ ಕೇಳಕ್ಕೆ ಬರೋದಿಲ್ಲ. ಆ ಥರ ಆಕ್ಟಿವಿಸ್ಟ್ಗಳು, ಕೆಲವು ರಿಟೈರ್ಡ್ ಎಂಪ್ಲಾಯೀಸು ಬರೀ ಇದೇ ಕೆಲಸ, ಆನೆಸ್ಟ್ ಆಗಿ ಆಫೀಸರ್ನ ಎದುರಿಸಿ ಅವ್ರಿಗೆ ತೊಂದರೆ ಕೊಟ್ಟು ಅವ್ರು
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಎಲ್ಲೋ ಒಂದು ಕಡೆ ಹೆದರ್ಕೊಂಡು ಮಾಡಬಾರ್ದಲ್ಲ ಮಾಡಕ್ಕೆ ಹೋಗ್ತಾರೆ. ನಾನು ಅಧಿಕಾರಿಗಳು ಹೇಳೋದು, if you are honest, ನೀವು ಆನೆಸ್ಟ್ ಆಗಿದ್ದರೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ಬೋದು, ಅಷ್ಟು ಬಿಟ್ಟರೆ ನಿಮ್ಮನ್ನು ಏನು ಮಾಡೋಕ್ಕಾಗಲ್ಲ. ನೀವು ಡಿಸಾನೆಸ್ಟ್ ಇದ್ದರೆ ಅಂಥವ್ರಿಗೆ ಅನುಕೂಲ ಆಗುತ್ತೆ. ಆರ್ ಟಿ ಆಕ್ಟಿವಿಸ್ಟ್ಗಳು ಬಂದು ನಿಂದು ಯಾವುದೋ ಒಂದು ವೀಕ್ನೆಸ್ ಇಟ್ಕೊಂಡು ನೋಡಿ ಹಿಂಗಿದೆ, ಕೊಡ್ತೀಯಾ ಇಲ್ಲ ಹಾಕ್ಲಾ ಅಂದಾಗ ನೀವು ಕೊಡೋದು. ಅವ್ರು ರೂಢಿ ಮಾಡ್ಕೊಂಡ್ಬಿಡ್ತಾರೆ. ಡಿಗ್ರಿ ಮಾಡಿರ್ತಾರೆ, ಎಸ್ ಎಲ್ ಸಿ ಆಗಿರುತ್ತೆ, ವೃತ್ತಿ ಏನು ಅಂದರೆ ಬರೀ activist. There are good all right activist ಇದ್ದಾರೆ, ಒಳ್ಳೆ ಸಮಾಜ ಸೇವಕರು ಇದ್ದಾರೆ. ನಾನು ಮೊನ್ನೆ ಬೆಂಗಳೂರಲ್ಲಿ ಒಂದು ಈ ಪಂಚಾಯತ್ ಇದರಲ್ಲೆಲ್ಲ ಆಡಿಟ್ ಅಬ್ಜೆಕ್ಷನ್ ದುಡ್ಡು ಕಲೆಕ್ಟ್ ಮಾಡೋದಲ್ಲ, ಒಬ್ಬ ರೈತ, ಅವರು ಸಮಾಜ ಸೋಷಿಯಲ್ ವರ್ಕರ್, ಸುಮಾರು ನಾನ್ನೂರು ಜನ ಹಿಂಗೆ ಆಫೀಸರ್ಸ್ ಎಲ್ಲ ಬಂದು ಒಬ್ಬ ಸಮಾಜ ಸೇವಕರಿಂದ ಮೂವತ್ತು ಕೋಟಿ ಗೌರ್ಮೆಂಟ್ ದುಡ್ಡು ಬಂತು. ಅಂಥವ್ರು ಒಳ್ಳೆಯವ್ರು ಇದ್ದಾರೆ, ಅಂಥವ್ರು ನಾನು ಸಪೋರ್ಟ್ ಮಾಡ್ತೀನಿ ಸರ್, ನಿಮ್ಮ ಜೊತೆಗೆ ನಾನು ನಿಂತ್ಕೋತೀನಿ.
ಭ್ರಷ್ಟ ಅಧಿಕಾರಿಗಳನ್ನ ನಿರ್-, ನಿರ್ಮಾಣ ಮಾಡ್ತೀವಿ, ನೀವು ಬಂದು ನಿಮ್ಮ ಜೊತೆಗೆ ನಾನು ಇರ್ತೀನಿ. ಆ ಭ್ರಷ್ಟರನ್ನ ನಿರ್ಮಾಣ ಮ-, ನಿರ್ಮಾಣ ಮಾಡ್ತೀವಿ ಅಂತೇಳಿ ನೀವು ದುಡ್ಡು ಮಾಡಕ್ ಹೋದ್ರೆ ನಾನು ನಿಮ್ಗೆ ಅಗೇನ್ಸ್ಟ್ ಯಾರು ಕೇರೆ ಮಾಡಲ್ಲ. ಹಂಗೆ ನಮ್ಮ ಅಧಿಕಾರಿಗಳೆಲ್ಲರೂ ಕೆಟ್ಟವರಲ್ಲ, ಒಳ್ಳೆಯವರು ಇದ್ದಾರೆ. ನಾನು ಹೇಳ್ತಾ ಇರ್ತೀನಿ, ಒಳ್ಳೆ ಅಧಿಕಾರಿ ಅಂದ್ರೆ ನಿಮ್ಮ ಕಾಲ್ ಟಚ್ ಮಾಡ್ಬಿಟ್ಟು ನಾನು ನಮಸ್ಕಾರ ಮಾಡ್ತೀನಿ. ನೀವು ಕೆಟ್ಟ ಅಧಿಕಾರಿ ಅಂದ್ರೆ ಕಾನೂನು ಪ್ರಕಾರ ಇಲ್ಲಿಗೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಕತ್ತು ನಮ್ಮ ಲೋಕಾಯುಕ್ತ ಕಾಯ್ದೆ ಪ್ರಕಾರ ಎಲ್ಲಿವರೆಗೂ ಸಾಧ್ಯ ಅಲ್ಲಿವರೆಗೂ ಮಾಡ್ತೀವಿ. ಎಲ್ಲೋ ಒಂದು ಕಡೆ ನೋವಿನಿಂದ ಹೇಳ್ತೀನಿ, ಎಪ್ಪತ್ತೊಂಬತ್ತು ವರ್ಷ ಬಂದರೂ ನಮಗಿನ್ನ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ಬಡವ್ರಿಗೆ ಬಂದಿಲ್ಲ ಏನೋ ಅಂತ ನನ್ನ ಭಾವನೆ. ಎಲ್ಲ ಈ ಪಂಚಾಯತಿಗಳಲ್ಲಿ ಹೋಗ್ತೀನಿ ನಾನು, ಅಲ್ಲಿ ವಿಧ ವಿಧವಾದ ಸ್ಕೀಮ್ಗಳಿದೆ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಓದೋಕ್ಕೆ ಅವರಿಗೆ ಅವಕಾಶ ಕೊಡೋಕ್ಕೆ ನಾಲ್ಕು ಸಾವಿರ ಐದು ಸಾವಿರ ಕೊಡ್ತಾರೆ, ಬುಕ್ಸ್ ದುಡ್ಡು ಕೊಡ್ತಾರೆ, ಗೋಟ್ ಶೆಡ್ ಕೊಡ್ತಾರೆ, ಕೌ ಶೆಡ್ ಕೊಡ್ತಾರೆ. ನಾನು ಆ ಪಂಚಾಯತಿಗೆ ಇಪ್ಪತ್ತು, ನಾನು ನಮ್ಮ ತಾಲೂಕಲ್ಲಿ ಇಪ್ಪತ್ನಾಲ್ಕು ಪಂಚಾಯತಿಗೆ ನಾನು ಸುಮಾರು ರಿಜಿಸ್ಟರ್ ಮಾಡಿದ್ದೀನಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಪಂಚಾಯತಿ ಸುಮಾರು ರಿಜಿಸ್ಟರ್ ಮಾಡಿದ್ದೀನಿ. ಅದೆಲ್ಲ ನೋಡಿದಾಗ ಎಲ್ಲ ಶ್ರೀಮಂತರು ಉಳ್ಳವರಿಗೆ ಆ ಸ್ಕೀಮ್ ಐವತ್ತೇಳು ಸಾವಿರ ಕೊಡ್ತಾರೆ. ನಾನು ನಮ್ಮ ಸಿ ಇ ಅವ್ರಿಗೆ ಹೇಳ್ದೆ, ಅದೇನು ಸ್ವಲ್ಪ ಚೆಕ್ ಮಾಡಿ ಸರ್, ಅದು ಕೊಡೋ ಉದ್ದೇಶ ಶಕ್ತಿ ಇಲ್ದವ್ರಿಗೂ ಹಸು ಮತ್ತೆ ಏನೋ ಆ, ಮೇಕೆ ಕುರಿ ಕಟ್ಕೊತಾನೆ, ಅವನಿಗೊಂದು ಶಕ್ತಿ ಕೊಡೋಕ್ಕೆ ಸ್ಕೀಮ್ಗಳು ಮಾಡಿರೋದು. ಏನೇನು ಸ್ಕೀಮ್ಗಳಿದೆಯೋ ಅದೆಲ್ಲ ಬಡವರಿಗೋಸ್ಕರ. ಶ್ರೀಮಂತರು ಶ್ರೀಮಂತರ ಮಕ್ಕಳು, ಅಧಿಕಾರಿಗಳು ಅಧಿಕಾರಿಗಳು ಸಂಬಂಧಗಳು ಮಾಡಿಕೊಂಡ್ರೆ ಎಲ್ಲಿ ನಾವು ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇದ್ದೀವಿ? ಅದು ನಮ್ಮ ಕರ್ತವ್ಯನಾ? ನಾವು ಅನುಚ್ಛೇದ ಹದಿನಾಲ್ಕು ಎಲ್ಲರೂ ಕಾನೂನು ಸರಿಸಮಾನರು ಅಂತ ಇದೆ, ಇಪ್ಪತ್ತೊಂದು ಎಲ್ಲರೂ ಗೌರವದಿಂದ ಬದುಕಬೇಕು ಅಂತಿದೆ. ಜೊತೆಗೆ ವಾಕ್ ಸ್ವಾತಂತ್ರ್ಯ ಇದೆ ನಮ್ಮ ಪತ್ರಿಕಾದವ್ರಿಗೆ, ಅದರ ಪ್ರವೈಸೋ ಇದೆ. ವಾಕ್ ಸ್ವಾತಂತ್ರ್ಯದಲ್ಲಿ ಏನೇನೋ ಬರೆಯೋಕ್ಕಾಗೋದಿಲ್ಲ, ಕಾನೂನು ಬಿಟ್ಟು ಬರೆಯೋಂಗಿಲ್ಲ, ಒಬ್ಬರು ತೇಜವಜ ಮಾಡಕ್ಕೆ ಬರೆಯೋಂಗಿಲ್ಲ, ಏನೇ ಮಾಡೋದು ಅದಕ್ಕೆ ಆಧಾರ ಬೇಕು. ಅದೇ ಜೊತೆ ಹಕ್ಕುಗಳ ಜೊತೆಗೆ ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಇದೆ. ಅನುಚ್ಛೇದ ಐವತ್ತೊಂದು ಎ, ನೀವು ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು ಅನ್ನೋ ಕರ್ತವ್ಯ ಇದೆ. ಎಲ್ಲೋ ಒಂದು ಕಡೆ ಎಲ್ಲರೂ ನಾವೆಲ್ಲರೂ ನಮ್ಮ ಕರ್ತವ್ಯಗಳನ್ನು ಮರೆತು, ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ಏನಿದೆ ಅದನ್ನ ಮರೆತು ಬರೀ ಹಕ್ಕುಗಳಿಗೆ ಹೋರಾಟ, ಇದು ಮಾಡಬೇಕು, ಅದು ಮಾಡಬೇಕು, ಅದು ಮಾಡಬೇಕು, ಮಾಡೋಣ. ಕಾನೂನುಬದ್ಧವಾಗಿದ್ದರೆ ಮಾಡೋಣ, ಕಾನೂನು ವಿರುದ್ಧ ಇದ್ದರೆ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮಲ್ಲಿ ಕಂಪ್ಲೇಂಟ್ಸ್ ಬರ್ತವೆ, ಸರ್ ಒತ್ತುವರಿ ಮಾಡಿದಾರೆ ಸರ್ ಇವರು, ನಮ್ಮ ಜಾಗ ಅಲ್ಲಿ ಪಂಚಾಯತ್ ಜಾಗ ತೆಗೀರಿ ಅಂತ. ನಾವು ನೋಟಿಸ್ ಕೊಟ್ಟು ಬಂದಾಗ ನಮ್ಮ ಅಧಿಕಾರಿಗಳು ಬರ್ತಾರೆ, ಸರ್ ಇವಂದು ಒತ್ತುವರಿ ಇದೆ ಸರ್, ಫಸ್ಟ್ ಇವಂದು ಹೊಡೀರಿ ಅಂತೀನಿ ನಾನು, ಇವಂದು ಹೊಡೀರಿ ಫಸ್ಟ್ ಒತ್ತುವರಿ, ಆಮೇಲೆ ಅದು ತೆಗೀರಿ ಅಂತ. ಎಲ್ಲೋ ಒಂದು ಕಡೆ ನಾನು ಸಾರ್ವಜನಿಕ ಜೊತೆಗಿದ್ದೀನಿ, ಭ್ರಷ್ಟ ಅಧಿಕಾರಿಗಳಿಗೆ ಅವಕಾಶ ಕೊಡಂಗಿಲ್ಲ. ಅದೇ ರೀತಿ ಒಳ್ಳೆ ಅಧಿಕಾರಿಗಳಿದ್ದ ನಿಮ್ಮ ಜೊತೆ ನಾನಿದ್ದೀನಿ, ಅವ್ರ ಸ್ವಾರ್ಥಕ್ಕೋಸ್ಕರ ನಿಮ್ಮನ್ನು ಎದುರ್ಸಕ್ಕೆ ಬಂದರೆ ಎದುರ್ಕೋಬೇಡಿ, ನಾನಿದ್ದೀನಿ ನಿಮ್ಮ ಜೊತೆಗೆ. ಕಾನೂನಲ್ಲಿ ನಮ್ಮ ಲೋಕಾಯುಕ್ತ ಕಾಯ್ದೆಯಲ್ಲಿ ಕಲಂ ಹದಿಮೂರರಲ್ಲಿ ಅಧಿಕಾರಿ ನೆಟ್ಟ ಕೆಲಸ ಮಾಡದೇ ಇದ್ದರೆ we can declare unfit to continue in the post ಅಂತ ಡಿಕ್ಲೇರ್ ಮಾಡಿ ಗೌರ್ಮೆಂಟ್ ಕಳಿಸಿದ್ರೆ ಮೂರು ತಿಂಗಳಲ್ಲಿ ಅವ್ರು ಏನು ಮಾಡದೇ ಇದ್ದರೆ ನಿಮ್ಮ ಲೂ ನಿಮ್ಮ ಜಾಬ್ ಹೋಗುತ್ತೆ. ಅದೇ ರೀತಿ ನಾವು ಟೈಮ್ ಟೈಮ್ ಹೇಳ್ತಾ ಇರ್ತೀವಿ, ನಮ್ಮ ರೂಪ ಅವಾಗ ಅವಾಗ ಎಕ್ಸ್ಕ್ಯೂಸ್ ಮಾಡ್ತಾರೆ, ಎನ್ ಡಿ ಏನೋ ಏನೋ ಕೆ ಡಿ ಪಿ ಮೀಟಿಂಗ್ ಇತ್ತು ಅಂತ. ನಮ್ಮ ನಯನಾನು ಹಂಗೆ ಮಾಡ್ತಾರೆ. ನಾನು ಹೇಳ್ತಾ ಇದ್ದೆ, ಅದಕ್ಕೆ ನೀವು ಯಾವಾಗಲೂ ಬರೋದು ಬೇಡ ಅಂತೇಳಿ ಯಾವಾಗಲೂ ತಿಂಗಳಿಗೆ ಒಂದು ದಿವಸ, ಎರಡು ತಿಂಗಳು ಒಂದು ದಿವಸ, ಎಲ್ಲ ಕೆಲಸ ಒಂದು ದಿವಸ ಹಾಕಿದೆ ಅವ್ರದ್ದು, ಅವರೆಲ್ಲ ಕೆಲಸ ಮಾಡಲಿ ಅಲ್ಲಿ ಅಂತ. ಅಂತ ನೆಪ ಮಾಡಿ ತಪ್ಪಿಸ್ಕೊಂಡ್ರೆ ಅಧಿಕಾರಿಗಳು ಸೆಕ್ಷನ್ ಸೆವೆಂಟೀನ್ ಎ ನಾವು ನಿಮ್ಮ ಮೇಲೆ ಆಕ್ಷನ್ ತಗೋಬೋದು. You are insulting Lokayukta, disrespecting Lokayukta ಅಂತ ಅದ್ರ ಮೇಲೆ ನಾವು ಆಕ್ಷನ್ ತಗೋಬೋದು. ಅದೇ ರೀತಿ ಅಧಿಕಾರಿಗಳು ನಾವು ಹಿಂಗೆ ಬಂದಾಗ ಮಾಡ್ತೀವಿ ಅಂತ ಹೇಳಿ ಅಂಡರ್ಟೇಕಿಂಗ್ ಕೊಟ್ಟು ಮಾಡದೇ ಇದ್ದರೆ ಸೆಕ್ಷನ್ ಸೆವೆಂಟೀನ್ ಎ ಕಂಟೆಂಪ್ಟು ಆರು ತಿಂಗಳವರೆಗೆ ಜೈಲಿಗೆ ಕಳಿಸ್ಬೋದು ನಾವು.